Kothalavadi Chamarajanagar ಜಿಲ್ಲೆಯ ಒಂದು ಸಣ್ಣ ಹಳ್ಳಿ. ಹಳ್ಳಿಯ ಯುವಕ, ಹಳ್ಳಿಯ ಲವ್ ಸ್ಟೋರಿ, ಹಳ್ಳಿ ರಾಜಕೀಯ, ಹಳ್ಳಿಯ ಹಾಡು, ಹಸೆ ಕುರಿತ ಸಾಕಷ್ಟು ಸಿನಿಮಾಗಳು ಬಂದಿವೆ. ಆದರೆ ಕೊತ್ತಲವಾಡಿ ಅದಲ್ಲ. Kannada ಮೋಸ್ಟ್ ಹ್ಯಾಪನಿಂಗ್ ಹ್ಯಾಂಡ್ಸಮ್ ಹೀರೋಗಳ ಪೈಕಿ ಒಬ್ಬರಾಗಿರುವ ಪೃಥ್ವಿ ಅಂಬಾರ್ ಮೊದಲ ಬಾರಿಗೆ ಹಳ್ಳಿ ಯುವಕನಾಗಿ, ಅದರಲ್ಲೂ ಮಂಡ್ಯ ಹೈದನ ಪಾತ್ರದಲ್ಲಿ ನಟಿಸ್ತಾ ಇರುವ ಸಿನಿಮಾವಿದು. ಇದೇ ಮೊದಲ ಬಾರಿಗೆ ಅವರು ಆಕ್ಷನ್ ಪ್ರಧಾನ ಹಳ್ಳಿ ಕಥೆ ಸಿನಿಮಾದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಇದು ಯಶ್ ತಾಯಿ ಪುಷ್ಪ ಅರುಣ್ ಕುಮಾರ್ ನಿರ್ಮಾಣದ ಸಿನಿಮಾ ಅನ್ನೋದು ವಿಶೇಷ. ಕೊತ್ತಲವಾಡಿ ಸಿನಿಮಾ ಶೂಟಿಂಗ್ ಆರಂಭವಾದಾಗ ಇದರ ನಿರ್ಮಾಪಕರು ನಟ ಯಶ್ ತಂದೆ ತಾಯಿ ಎಂದು ಗೊತ್ತಿರಲಿಲ್ಲ. ಅವರು ಸೆಟ್ಗೆ ಬಂದಿದ್ದನ್ನ ನಾನು ನೋಡಿಲ್ಲ. ಆದರೆ ಈ ಸಿನಿಮಾ ಮೇಕಿಂಗ್ ಅಚ್ಚುಕಟ್ಟಾಗಿತ್ತು. ಕಥೆಗೆ ಬೇಕಾದಷ್ಟು ಅದ್ದೂರಿತನವೂ ಇತ್ತು. ಯಶ್ ತಂದೆ ತಾಯಿ ನನ್ನನ್ನ ಕರೆಸಿ ಮಾತನಾಡಿದ್ರು. ಯಶ್ ಅವರನ್ನ ಇನ್ನೂ ಭೇಟಿಯಾಗಿಲ್ಲ. ಈ ಸಿನಿಮಾದ ಪ್ರಚಾರದಲ್ಲಿ ರಾಖಿ ಭಾಯ್ ಸಾಥ್ ನೀಡಲಿದ್ದಾರೆ ಅಂತ ಪೃಥ್ವಿ ಅಂಬಾರ್ ಹೇಳಿದ್ದಾರೆ. ಈ ಸಿನಿಮಾ ಟೀಸರ್ ಈಗಾಗಲೇ ಬಿಡುಗಡೆಯಾಗಬೇಕಿತ್ತು. ಆದ್ರೆ ಇಂಡಿಯಾ ಪಾಕ್ ಯುದ್ಧದ ವೇಳೆ ಟೀಸರ್ ಲಾಂಚ್ ಮಾಡಿ ಸಂಭ್ರಮಿಸಲು ಇಷ್ಟವಾಗಲಿಲ್ಲ. ಆದ್ರೆ ಇದೇ ತಿಂಗಳಿನಲ್ಲಿ ಟೀಸರ್ ಬಿಡುಗಡೆ ಮಾಡಿ ಪ್ರಚಾರ ಕಾರ್ಯಗಳನ್ನ ಶುರು ಮಾಡ್ತೇವೆ. ಈ ವರ್ಷವೇ ಕೊತ್ತಲವಾಡಿ ಸಿನಿಮಾ ತೆರೆಗೆ ಬರಲಿದೆ ಎಂದಿದ್ದಾರೆ ನಿರ್ದೇಶಕ Shriraj. Bigg Boss Kannada season 10ರ contestant Namrata ಗೌಡಗೆ ಇನ್ಸ್ಟಾಗ್ರಾಂನಲ್ಲಿ ರಾಜಕಾರಣಿಗಳ ಪರಿಚಯವಿದೆ ಅಂತ ಡೇಟಿಂಗ್ ಆಫರ್ ನೀಡಿ ವ್ಯಕ್ತಿಯೋರ್ವ ಮೆಸೇಜ್ ಮಾಡಿದ್ದಾನೆ. ಈ ಅಸಭ್ಯ ಮೆಸೇಜ್ ಸ್ಕ್ರೀನ್ಶಾಟ್ ಅನ್ನ ನಮ್ರತಾ ತಮ್ಮ ಇನ್ಸ್ಟಾಗ್ರಾಂ ಸ್ಟೋರಿಯಲ್ಲಿ ಪೋಸ್ಟ್ ಮಾಡಿಕೊಳ್ಳುವ ಮೂಲಕ ಆತನಿಗೆ ಜಾಡಿಸಿದ್ದಾರೆ. ನಮ್ರತಾ ಗೌಡ ತಮ್ಮ ಇನ್ಸ್ಟಾಗ್ರಾಂ ಸ್ಟೋರಿಯಲ್ಲಿ ಆ ಸ್ಕ್ರೀನ್ಶಾಟ್ ಅನ್ನು ಹಂಚಿಕೊಂಡಿದ್ದಾರೆ. ಅದರಲ್ಲಿ ನಾನು ಕೆಲವು ರಾಜಕಾರಣಿಗಳು ಮತ್ತು ವಿಐಪಿಗಳ ಅಡಿಯಲ್ಲಿ ಕೆಲಸ ಮಾಡ್ತೇನೆ ಮತ್ತು ಅವರೊಂದಿಗೆ ಪೇಯ್ಡ್ ಡೇಟಿಂಗ್ ವ್ಯವಸ್ಥೆ ಮಾಡ್ತೇನೆ. ಇದು ಗೌಪ್ಯವಾಗಿರುತ್ತೆ. ಹೆಚ್ಚಿನ ಮೊತ್ತವನ್ನು ಪಾವತಿಸಲಾಗುವುದು. ನಿಮಗೆ ಆಸಕ್ತಿ ಇದ್ರೆ ಇದು 200% ಖಾಸಗಿಯಾಗಿರುತ್ತೆ ಅಂತ ರೋಷನ್ ಎಂಬ ವ್ಯಕ್ತಿ ನಮ್ರತಾ ಗೌಡಗೆ ಮೆಸೇಜ್ ಮಾಡಿದ್ದಾನೆ. ಸೋಷಿಯಲ್ Media ಪಾಸಿಟಿವ್ಗಿಂತಲೂ ನೆಗೆಟಿವ್ ಆಗಿಯೇ ಹೆಚ್ಚು ಬಳಕೆಯಾಗ್ತಾ ಇದೆ. ಅವರಿವರ ಹೆಸರನ್ನ ಬಳಸಿಕೊಂಡು ವಂಚನೆ ಮಾಡುವವರೇ ಹೆಚ್ಚಿದ್ದಾರೆ. ಅದರಲ್ಲೂ ಸೆಲೆಬ್ರಿಟಿಗಳಿಗೆ ಇದೆಲ್ಲವೂ ತುಸು ಹೆಚ್ಚೇ ಆಗಿರುತ್ತೆ. ಆಗಾಗ ಈ ಬಗ್ಗೆ ನಟ ನಟಿಯರು ಧ್ವನಿ ಎತ್ತಿರೋದು ಇದೆ. ಇದೀಗ ನಟಿ ನಮ್ರತಾ ಗೌಡ ಡೇಟಿಂಗ್ ಆಫರ್ ನೀಡಿರುವ ವ್ಯಕ್ತಿಗೆ ಜಾಡಿಸಿದ್ದಾರೆ. ನಟ ರಕ್ಷಕ್ ಬುಲೆಟ್ ಅವರು ಎಷ್ಟೇ ಟ್ರೋಲ್ ಆದ್ರೂ ಕೆಲವೊಮ್ಮೆ ಜನರಿಗೆ ಇಷ್ಟ ಆಗುವ ಕೆಲಸ ಮಾಡ್ತಾರೆ. ಆಗ ಅನೇಕರು ರಕ್ಷಕ್ ಬುಲೆಟ್ ಅವರನ್ನ ಹೊಗಳಿದ ಉದಾಹರಣೆಯೂ ಇದೆ. ಈಗ ರಕ್ಷಕ್ ಕಡೆಯಿಂದ ಒಂದೊಳ್ಳೆಯ ಕೆಲಸ ಆಗಿದೆ. ಇದನ್ನು ಕೂಡ ಎಲ್ಲರೂ ಹೊಗಳ್ತಾ ಇದ್ದಾರೆ. ಜೀ Kannada ದ ಭರ್ಜರಿ ಬ್ಯಾಚುಲರ್ ಸಿನಿಮಾ 2 ವೇದಿಕೆ ಮೇಲೆ ಅವರು ಇಂಥ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಅವರ ಕಾರ್ಯಕ್ಕೆ ಎಲ್ಲಾ ಕಡೆಗಳಿಂದ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ. ಪುನೀತ್ ರಾಜ್ಕುಮಾರ್, ಲೋಕೇಶ್ ರಾಜ್ಕುಮಾರ್, ಸಂಚಾರಿ ವಿಜಯ್ ಸೇರಿದಂತೆ Kannada ಚಿತ್ರರಂಗದ ಅನೇಕರು ಅಂಗಾಂಗ ದಾನ ಮಾಡುವ ಪ್ರತಿಜ್ಞೆಯನ್ನ ಮಾಡಿದ್ರು. ಅಂತೆಯೇ ಅವರು ಸತ್ತ ಬಳಿಕ ಅದನ್ನ ದಾನ ಮಾಡಲಾಯಿತು. ಈ ಸೆಲೆಬ್ರಿಟಿಗಳನ್ನ ಸ್ಫೂರ್ತಿಯಾಗಿ ಇಟ್ಕೊಂಡು ಅನೇಕರು ಅಂಗಾಂಗ ದಾನ ಮಾಡೋದಕ್ಕೆ ಮುಂದೆ ಬಂದ ಉದಾಹರಣೆಗಳು ಇವೆ. ಇದರಿಂದ ಎಷ್ಟೋ ಜನರಿಗೆ ಸಹಾಯ ಆಗಿದೆ. ಈಗ ರಕ್ಷಕ್ ಬುಲೆಟ್ ಕೂಡ ತಮ್ಮ ಲಿವರ್ನ ಬೇರೆಯವರಿಗೆ ಕೊಡೋದಾಗಿ ಪ್ರತಿಜ್ಞೆಯನ್ನ ಮಾಡಿದ್ದಾರೆ.
ಇದು ಅವರ ಹೆಚ್ಚುಗಾರಿಕೆ. ಅವರನ್ನ ನೋಡಿ ರಮೋಲಾ ಕೂಡ ಇದೇ ರೀತಿಯ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಭರ್ಜರಿ ಬ್ಯಾಚುಲರ್ಸ್ ಸೀಸನ್ 2 ನಲ್ಲಿ ರಮೋಲಾ ಹಾಗೂ ರಕ್ಷಕ್ ಜೊತೆಯಾಗಿದ್ದಾರೆ. ಅವರು ಒಟ್ಟಾಗಿ ಸ್ಪರ್ಧಿಸಿ ಗಮನ ಸೆಳೆಯುತ್ತಿದ್ದಾರೆ. ಉಳಿದವರ ಜೊತೆ ಒಳ್ಳೆಯ ಸ್ಪರ್ಧೆಯನ್ನ ಇವರು ನೀಡ್ತಿದ್ದಾರೆ. ಈ ವೇಳೆ ರಕ್ಷಕ್ ಅವರು ಲಿವರ್ ದಾನ ಮಾಡುವ ಬಗ್ಗೆ ಘೋಷಣೆಯನ್ನ ಮಾಡಿದ್ರು. ನಿರ್ದೇಶಕ ನಿರ್ಮಾಪಕ ಆರ್ ಚಂದ್ರು ತಮ್ಮ ಬಹುಭಾಷೆಗಳಲ್ಲಿ ವಿಸ್ತರಿಸುತ್ತಿದ್ದಾರೆ. ಆರ್ಸಿ ಸ್ಟುಡಿಯೋಸ್ ಬ್ಯಾನರ್ ನಡಿಯಲ್ಲಿ ಅವರು ಮುಂಬರುವ 5 ಚಲನಚಿತ್ರಗಳಾದ ಫಾದರ್, ಡಾಗ್, ಶ್ರೀರಾಮ, ಬಾಣಚರಿತ, ಪಿಒಕೆ ಮತ್ತು ಕಬ್ಜಾ 2 ಅನ್ನು ಘೋಷಿಸಿದ್ದಾರೆ. ಜೊತೆಗೆ ತಮ್ಮದೇ ಆದ 2 ಸಿನಿಮಾಗಳನ್ನು ನಿರ್ದೇಶಿಸುತ್ತಿದ್ದಾರೆ. ವಾರಣಾಸಿಯಲ್ಲಿ ಚಿತ್ರೀಕರಣಕ್ಕೆ ಕೇವಲ ಒಂದು ಹಾಡಿನ ಸನ್ನಿವೇಶ ಮಾತ್ರ ಬಾಕಿ ಇದ್ದು, ಚಿತ್ರದ ಚಿತ್ರೀಕರಣ ಪೂರ್ಣಗೊಳ್ಳುವ ಹಂತದಲ್ಲಿದೆ. ಇತರ ಯೋಜನೆಗಳ ಸ್ಕ್ರಿಪ್ಟ್ಗಳು ಪ್ರಸ್ತುತ ಅಭಿವೃದ್ಧಿಯಲ್ಲಿವೆ ಅಂತ ಮಾಧ್ಯಮವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಚಂದ್ರು ಅವರಿಗೆ ಸಖತ್ ಫೇಮ್ ಕೊಟ್ಟ ತಾಜ್ ಮಹಲ್ ಚಿತ್ರದ 15ನೇ ವಾರ್ಷಿಕೋತ್ಸವದ ನೆನಪಿಗಾಗಿ ಜುಲೈ 25ರಂದು ಫಾದರ್ ಬಿಡುಗಡೆ ಮಾಡುವ ನಿರೀಕ್ಷೆಯಲ್ಲಿದ್ದಾರೆ. ತಾಜ್ ಮಹಲ್ ಅನ್ನ ಪ್ರೀತಿಸುವ ಜನರು ಖಂಡಿತವಾಗಿಯೂ ಫಾದರ್ ಸಿನಿಮಾವನ್ನ ಇಷ್ಟಪಡ್ತಾರೆ, ಆದರೆ ಅಂತಿಮ ನಿರ್ಧಾರ ಇನ್ನೂ ಚರ್ಚೆಯಲ್ಲಿದೆ ಅಂತ ಅವರು ಮಾಧ್ಯಮದೊಂದಿಗೆ ಹೇಳಿಕೊಂಡಿದ್ದಾರೆ. ಕೃಷ್ಣ, ಪ್ರಕಾಶ್ ರಾಜ್ ಮತ್ತು ಅಮೃತ ಅಯ್ಯಂಗಾರ್ ನಟಿಸಿರುವ ಫಾದರ್ ಚಿತ್ರವನ್ನ ರಾಜ್ಮೋಹನ್ ನಿರ್ದೇಶಿಸಿದ ಸಿನಿಮಾ. ತಂದೆ ಮತ್ತು ಮಗನ ನಡುವಿನ ಬಾಂಧವ್ಯ ಕುರಿತ ಸಿನಿಮಾ ಇದು. ಜಾಗತಿಕ ವೇದಿಕೆಗಳಲ್ಲಿ ಭಾರತದ ವಿರುದ್ಧ ನಿಲುವುಗಳನ್ನು ತೆಗೆದುಕೊಂಡಿರುವಂತಹ ಸಮಯದಲ್ಲಿ ಟರ್ಕಿಯನ್ನ ಚಿತ್ರೀಕರಣದ ಸ್ಥಳವಾಗಿ ಆಯ್ಕೆ ಮಾಡುವುದು ಭಾರತೀಯ ಚಲನಚಿತ್ರೋದ್ಯಮದ ಮೌಲ್ಯಗಳಿಗೆ ವಿರುದ್ಧವಾಗುತ್ತೆ ಅಂತ ಹೇಳಿದೆ. ಪಶ್ಚಿಮ ಭಾರತ ಚಲನಚಿತ್ರ ನೌಕರರ ಒಕ್ಕೂಟ FWICE ಭಾರತೀಯ ಮಾಧ್ಯಮ ಮತ್ತು ಮನರಂಜನಾ ಉದ್ಯಮದ 36 ಕಾರ್ಮಿಕರು, ತಂತ್ರಜ್ಞರು ಮತ್ತು ಕಲಾವಿದರನ್ನ ಪ್ರತಿನಿಧಿಸುವ ಉನ್ನತ ಸಂಸ್ಥೆಯಾಗಿದೆ. ಭಾರತ ದೇಶದ ಹಿತಾಸಕ್ತಿಗಳಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಪಾಕಿಸ್ತಾನಕ್ಕೆ ಹೆಚ್ಚಾಗ್ತಾ ಇರುವಂತಹ ಬೆಂಬಲದ ಹಿನ್ನೆಲೆಯಲ್ಲಿ ಟರ್ಕಿಯನ್ನ ಶೂಟಿಂಗ್ ತಾಣವಾಗಿ ಆಯ್ಕೆ ಮಾಡುವುದನ್ನು ಮರುಪರಿಶೀಲಿಸಲು ಎಲ್ಲ ಭಾರತೀಯ ಚಲನಚಿತ್ರ ನಿರ್ಮಾಪಕರಿಗೆ ಬಲವಾಗಿ ಒತ್ತಾಯಿಸಿದೆ. ರಾಷ್ಟ್ರ ಮೊದಲು ಎಂಬ ತನ್ನ ನಂಬಿಕೆಯಲ್ಲಿ FWICE ಯಾವಾಗಲೂ ದೃಢವಾಗಿದೆ. ಇತ್ತೀಚಿನ ಬೆಳವಣಿಗೆಗಳು ಮತ್ತು ಭಾರತದ ರಾಷ್ಟ್ರೀಯ ಸಮಗ್ರತೆ ಮತ್ತು ಭದ್ರತೆಯ ಬಗ್ಗೆ ಪಾಕಿಸ್ತಾನವನ್ನು ಬೆಂಬಲಿಸಿರುವ ಟರ್ಕಿಯ ನಿಲುವುಗಳು ಗಮನದಲ್ಲಿಟ್ಟುಕೊಂಡು ಅಂತಹ ರಾಷ್ಟ್ರಕ್ಕೆ ಪರೋಕ್ಷವಾಗಿ ಬೆಂಬಲ ನೀಡುವ ಅಥವಾ ಪ್ರಯೋಜನವನ್ನು ನೀಡುವ ಯಾವುದೇ ರೂಪದಲ್ಲಿ ಹೂಡಿಕೆ ಮಾಡುವುದು ಅಥವಾ ಸಹಯೋಗಿಸುವುದು ಭಾರತೀಯ ಚಲನಚಿತ್ರೋದ್ಯಮದ ಹಿತಾಸಕ್ತಿಗಳಿಗೆ ಉತ್ತಮವಲ್ಲ ಅಂತ FWICE ಹೇಳಿದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.